ಒಂದೇನೋ ಒಂದು ಘಟನಾ ಗೊತ್ತಿರಬೇಕು ನೀವು. ಒಂದು ಮನೆತನ, ಅಲ್ಲಿ ಒಬ್ಬ ತಾಯಿ ಇದ್ಲು. ಆಕೆಗೆ ಒಬ್ಬ ಮಗ ಬಾಯ್ಜೀದಂತ, ಅವನ ಹೆಸರ ಬಾಯ್ಜೀದಂತ ಒಬ್ಬ ಮಗ. ತಂದೆ ತೀರಿ ಹೋಗಿದ್ದ. ತಾಯಿ ಬಹಳ ಒಳ್ಳೆ ಬುದ್ಧಿವಂತಳು. ಎಷ್ಟದ ಅಷ್ಟರಲ್ಲಿ ಒಂದು ಸುಂದರ ಮನೆ ಮಾಡಿಕೊಂಡಿದ್ಲು. ಮನೆಯ ಸುತ್ತಮುತ್ತ ಒಂದು ಸುಂದರ ತೋಟ. ಆ ಹುಡುಗನನ್ನು ಎಷ್ಟು ಚೆನ್ನಾಗಿ ಬೆಳೆಸ್ತಾ ಇದ್ಲು, ಬಾಯ್ಜೀದನ್ನುವ ಹುಡುಗನನ್ನು. ತಾಯಿಗೆ ಅಷ್ಟ ಹುಡುಗನ ಕಂಡ್ರ ಆನಂದ. ಆಕೆ ತನ್ನ ಪತಿ ದೇಹ ಬಿಟ್ಟ ದುಃಖವನ್ನೇ ಮರೆತು ಬಿಟ್ಟಿದ್ಲು, ಅಷ್ಟು ಸುಂದರ. ಪತಿ ಸಾಯುವಾಗ ಹೇಳಿದ್ದ ಕೇಳುವಂಗದ. ದೇಹ ಬಿಡುವಾಗ ಪತಿ ಹೇಳಿದ್ದ, ನೀನು ಮಾತಾ ಕೊಡಬೇಕು, ಏನು ನೀನು ಕಣ್ಣೀರ ಸುರಿಸೋದಿಲ್ಲ ಅಂತ ಮಾತಾ ಕೊಡಬೇಕು. ಯಾಕೆ ಅಂದರೆ ನಾನು ಈ ಗುಡಿಸಲಾಗಿ ಅದೀನಿ, ನಾನು ಈ ಗಿಡಗಳಾಗಿ ಅದೀನಿ. ಇಲ್ಲೆಲ್ಲ ಒಂದು ಗಿಡ ಸಹಿತ ಹೆಂಗೆ ಬೆಳೆಸೇನಿ, ನೀರು ಹಾಕಿ ಹೊತ್ತು ಮಾಡಿ ಅದನ್ನು ಸುಂದರವಾಗಿ ಬೆಳೆಸೇನಿ. ನನ್ನ ಆತ್ಮ ಅಲ್ಲಿ ಅದ, ಈ ಗುಡಿಸಲಲ್ಲಿ ನನ್ನ ಆತ್ಮ ಅದ, ನಾನೇ ಅದೇನಿ. ಎದ್ರೆ ಕೂತ್ರೆ ನಿನ್ನ ಸುತ್ತ ಇರೋದೇ ನಾನು ಅಂತ ತಿಳ್ಕೋ ಅಂದ. ಅವೆಂಥ ಜ್ಞಾನಿ ಇರಬೇಕು. ನಮ್ದು ಹೆಂಗಾಗ್ತದ, ಆ ಮೂಲ್ಯಾಗ ನಾ ಅದೀನಿ ಅನ್ನೋದಲ್ಲ. ಹೊಲದಾಗ ಇಂಥ ಮೂಲ್ಯಾಗ ನಂದಾಗಬೇಕು, ನಾನು ಅಲ್ಲೇ ಇರ್ತೀನಿ ಹೊಲ ಕಾಯ್ಕೋ ಅಂತ. ಎಲ್ಲಿ ಹೊಲ, ಇವ ಅಲ್ಲಿ ಹೆಂಗೆ ಹೋಗವ, ಅವ ಬಿಡ್ಬೇಕಲ್ಲ ಯಮ, ಇವನ್ನ ಮೂಲ್ಯಾಗ ಬಿಡ್ಬೇಕಲ್ಲ. ಎಲ್ಲಿ ಏನಿದೆಲ್ಲ? ಆ ಮನುಷ್ಯ ಹೇಳ್ತಾನ, ದೇಹ ಹೋಗ್ತದೆ, ಆದರೆ ದೇಹ ಮಾಡಿದ ಕಾರ್ಯಗಳಲ್ಲಿ ನಾವು ಉಳಿತೇವಿ. ಸುಂದರ ತೋಟ ನೋಡ್ತಾ ನೋಡ್ತಾ ಬಾಯ್ಜೀದನ ತಾಯಿ ಆನಂದವಾಗಿ ಬದುಕಿದ್ಲು. ಒಂದು ದಿವಸ ಕಣ್ಣೀರ ತಂದಿರಲಿಲ್ಲ. ಹಂಗೆ ಬದುಕೋದು, ಅಷ್ಟು ಆನಂದವಾಗಿ ಬದುಕಿದ್ಲು. ಹುಡುಗ ಸ್ವಲ್ಪ ದೊಡ್ಡವ ಆದ, ಒಂದು 10, 12, 10, 15 ವರ್ಷ ಆಯಿತು ಆ ಹುಡುಗನಿಗೆ.
ಒಳ್ಳೆಯ ಸುಂದರ ಹುಡುಗ, ಬುದ್ಧಿವಂತ. ಒಂದು ದಿವಸ ತಾಯಿಗೆ ಹೇಳ್ದ, ನಾನು ದೇವರನ್ನು ಕಾಣಬೇಕು, ಅದಕ್ಕೆ ನನಗೆ ಹೋಗಲಿಕ್ಕೆ ನೀನು ಅಪ್ಪಣೆ ಕೊಡು ಅಂದ. ತಾಯಿಗೆ ಬಹಳ ಸಂತೋಷ ಆಯಿತು, ಮಗ ದೇವ್ರನ್ನ ನೋಡಕ್ಕೆ ಹೊಂಟಾನ ಅಂತ. ಮುಂಬೈಗೆ ಹೊಂಟಿಲ್ಲ. ನಮ್ಮ ಹುಡುಗರು ಹೇಳ್ತಾವ, ನಮ್ಮ ಅರ್ಜಿ ನಾವು ಮುಂಬೈಗೆ ಹೋಗ್ತೀವಿ, ಹಿಂಗೆ ಅಲ್ಲೇನು ಮಾಡ್ತಾರೆ? ಏನು ಮಾಡೋದಿಲ್ಲ, ಕುಡಿ ಏನೂ ಮಾಡೋದಿಲ್ಲ. ಇಲ್ಲೊಬ್ಬ ಹುಡುಗ ನಾನು ದೇವ್ರನ್ನ ನೋಡ್ಲಿಕ್ಕೆ ಹೋಗ್ತೀನಿ. ಏನು ಆ ಹುಡುಗರು ಭಾವ ಹೆಂಗದ. 10-15 ವರ್ಷದ ಹುಡುಗ ನಾನು ದೇವ್ರನ್ನ ನೋಡ್ಲಿಕ್ಕೆ ಹೋಗ್ತೇನೆ. ಆವಾಗ ತಾಯಿಗೆ ಬಹಳ ಸಂತೋಷ ಆಯಿತು ಅಂತರಂಗದಲ್ಲಿ. ಹೌದು, ಹಿಂಗಿರಬೇಕು, ಒಂದು ಮಗು ಇದ್ದರೆ ಹಿಂಗಿರಬೇಕು ಅಂದ್ಲು. ನಮ್ಮ ಈ ಹುಡುಗನ ತಂದೆ ಅಂಥವನೇ, ಈ ಹುಡುಗನೂ ಅಂಥವನೇ. ಆಕೆಗೆ ಬಹಳ ಆನಂದ ಆಯಿತು. ಆಯಿತು, ದೇವರನ್ನು ನೋಡ್ಲಿಕ್ಕೆ ಹೋಗು, ಆದರೆ ಒಂದು ಮಾತು ಕೊಡಬೇಕು ನೀನು ಅಂದ್ಲು. ಏನು ಅಂದ? ದೇವರನ್ನು ನೋಡ್ತೀಯಲ್ಲ, ನೋಡಿದ ಕೂಡಲೇ ನನಗೆ ಬಂದು ಭೇಟಿ ಆಗಬೇಕು. ಯಾಕೆ ಅಂದ? ದೇವರನ್ನ ನೋಡಿದ ಹುಡುಗನ ಮುಖ ನೋಡಿ ಆನಂದ ಪಡಬೇಕು ಅಂತ ನನಗೆ ಅಷ್ಟು. ನಾ ದೇವರನ್ನು ನೋಡಲಿಕ್ಕಿಲ್ಲ, ಆದರೆ ದೇವರನ್ನ ನೋಡಿದವ್ರ ಮುಖ ನೋಡಬೇಕು. ಇದು ತಾಯಿ. ಏನು ಆ ಭಾವನಾ ಎಂಥದ್ದು, ಹೇಗದ ಭಾವನೆ. ಈಗಿನ ಮಕ್ಕಳು, ಈಗಿನ ತಾಯಂದಿರು, ಆವಾಗಿನ ಮಕ್ಕಳು, ಆವಾಗಿನ ತಾಯಂದಿರು, ಸುಮ್ಮನೆ ಹೋಲಿಸಿ ನೋಡಬೇಕು ಹ್ಯಾಂಗೆ ಎಷ್ಟು ಮಜಾ ಅದ. ಆವಾಗ ಹುಡುಗ ಅವನಿಗೆ ಆನಂದ ಆಯಿತು. ಅವಶ್ಯ ದೇವನ ದರ್ಶನ ಆದ ಕ್ಷಣವೇ ಅಲ್ಲಿಂದ ಹೊರಡ್ತೇನೆ, ಮನೆಗೆ ಬರ್ತೇನೆ, ನನ್ನ ಮುಖ ತೋರಿಸ್ತೇನೆ ಅಂತೂ ಹೇಳ್ದ, ಮಾತು ಕೊಟ್ಟ. ಬಾಯಿಜಿದ ಹುಡುಗ ಹೊರಟೋದ. ತಾಯಿ ಮನೆಯಲ್ಲಿ ಮಗ ದೇವರನ್ನ ನೋಡಿ ಬರ್ತಾನ ಅಂತ ದಾರಿ ಕಾಯಕ್ಕೆ ಶುರು ಮಾಡಿದ್ಲು. ದೇವರನ್ನ ನೋಡಿ ಬರ್ತಾನ. ಆಕೆಗೆ ಮತ್ತೇನು ಭಾವಿಲ್ಲ, ದೇವರನ್ನು ನೋಡಿ ಬರಬೇಕಮ್ಮ, ಆದಷ್ಟು ಬೇಗ ದೇವರನ್ನು ನೋಡಿ ಬರಬೇಕು ಅಂತ. ಆತ ಹೋದ ಹೋದ ಹೋದ, ಎಲ್ಲೆಲ್ಲೋ ಹೋದ, ಯಾರನ್ನೋ ಕಂಡ, ಏನೇನೋ ಮಾಡಿದ, ಸಾಧನೆ ಮಾಡಿದ, ಏನೆಲ್ಲ ಆಯಿತು. ಆದರೆ ದೇವ ಕಾಣಲಿಲ್ಲ.
ಒಂದು ದಿವಸ ಬೆಟ್ಟದ ಮೇಲೆ ಕೂತಿದ್ದ, ಕಣ್ಣೀರ ಸುರಿಸ್ತಾ ಇದ್ದ. 40 ವರ್ಷ ಹೋಗಿದ್ದು ಹುಡುಕಾಡ್ತ ಕಣ್ಣಿನಲ್ಲಿ ನೀರ ಬಂದಿತ್ತು. ಏನು ಮಾಡೋದು, ಎಲ್ಲ ಇಷ್ಟು ವರ್ಷ ಹುಡುಕಾಡದೆ ಏನೋ ಮಾಡದೆ ಸಿಗಲಿಲ್ಲ ದೇವರು. ಅದಕ್ಕೆ ಆತ ವಿಚಾರ ಮಾಡ್ದ, ಇನ್ನೇನದ, ದೇವರೇ ಸಿಗಲಿಲ್ಲ ಆದ ಬಳಿಕ ಬದುಕಿಗೇನು ಅರ್ಥದ? ಎಂಥ ಮನಸ್ಸ ಹೇಳಿ, ದೇವರು ಸಿಗಲಿಲ್ಲ ಆದ ಬಳಿಕ ನಮ್ಮ ಬದುಕಿಗೆ ಏನು ಅರ್ಥದ ಅಂತ ಆಲೋಚನಾ ಬಂತು. ತಣ್ಣಗೆ ಕೂತ್ಕೊಂಡಿದ್ದ. ಕೊನೆಯ ನಿರ್ಣಯ ಏನರೆ ಮಾಡಬೇಕು ಅಂತ ಕೂತಿದ್ದ. ಅಷ್ಟರಲ್ಲೇ ಸೂಸ ಗಾಳಿ ಬೀಸ್ತಾ ಇತ್ತು. ಗಾಳಿಯಲ್ಲಿ ಒಂದು ಧ್ವನಿ ಬಂತು, I am there where thy mother dwells. ನಾನು ಅಲ್ಲೇದೇನಿ ಎಲ್ಲಿ ನಿನ್ನ ತಾಯಿ ಅದಾಳ, ಅಲ್ಲಿ ನಿನಗೆ ದರ್ಶನ ಆಗ್ತದೆ, ಇಲ್ಲೆಲ್ಲ ಅಂದ. ಈ ಧ್ವನಿ ಕೇಳಿಸ್ತು ಯಾರದು? ಹುಡುಗನ ಮುಖ ಅರಳ್ತು. ಅಲ್ಲಿ ತನಕ ನೆನಪಾಗಿರಲಿಲ್ಲ, 40 ವರ್ಷ ನೆನಪಾಗಿರಲಿಲ್ಲ. ಹೆಂಗಿರಬೇಕು ದೇವರ ಚಿಂತನೆಯಲ್ಲಿ, ಎಷ್ಟು ತನ್ಮಯ ಆಗಿರಬೇಕು. ಎದ್ದ, ಹೌದಲ್ಲ, 40 ವರ್ಷ ಹೋದು, ಬಹುತರ ನಮ್ಮ ತಾಯಿ ನನ್ನ ಸಲುವಾಗಿ ದಾರಿ ಕಾಯ್ತಿರಬೇಕು. ಈ ಎಷ್ಟು ವರ್ಷ ಆಗಿರಬೇಕು ತಾಯಿಗೆ, 70 ವರ್ಷ ಆಗಿರಬೇಕೀಗ, ಪಾಪ ಬದುಕ್ಯಾಳ ಇಲ್ಲ, ನೋಡಿರೆ ಬರಬೇಕು ಅಂತ ತಿಳ್ಕೊಂಡು ಹೊಂಟ. ಮಾತು ಮಹತ್ವದ್ದಲ್ಲ, ನಾನು ದರ್ಶನ ಕೊಡ್ತೀನಿ ಅಂತ ಹೇಳಿದ್ದು ಅವನಿಗೆ ಲಕ್ಷ್ಯಕ್ಕೆ ಬರಲಿಲ್ಲ ಭಾಳ. ಎಲ್ಲಂತೂ ದರ್ಶನ ಅಂತೂ ಆಗೋದಿಲ್ಲ. ಕೊನೆಗೆ ಆಕೆ ಇರುವುದ್ರಾಗ ಒಮ್ಮೆ ಭೇಟಿಯಾಗಿ ಬರಬೇಕು ಅಂತ ತಿಳ್ಕೊಂಡು ಬಂದ. ಬಾಯ್ಜೀದು ಬಂದ. ಅಲ್ಲೇ ಮನೆಗೆ ಬಂದ. ರಾತ್ರಿ ಕತ್ತಲೆ ಆಗಿತ್ತು. ಅದೇ ಮನೆ, ಅದೇ ಮನೆ, ಅದೇ ವಾತಾವರಣ, ಸುತ್ತಮುತ್ತ ಊರಿನ ಹೊರಗೆ. ಮೊದಲು ತಾನು ಹೋಗುವಾಗ ಹೇಗಿತ್ತೋ ಹಾಗೆ. ಆಕೆ ಎಷ್ಟು ಚಂದ ಇಟ್ಟಿರಬೇಕು ಹೇಗೆ.
ಆ ಬಳಿಕ ಬಾಗಲ ಎದರ ನಿಂತ, ಬಾಗಲ ಮುಚ್ಚಿತ್ತು, ಊರೆಲ್ಲ ಮಲಗಿತ್ತು. ಊರಿನ ಹೊರಗೆ ಮನೆ ಮುಂದೆ ಬಂದ ನಿಂತಾನ. ಮನೆಯಲ್ಲಿ ಒಳಗೆ ಸ್ವಲ್ಪ ಬೆಳಕಿತ್ತು. ಒಮ್ಮೆಗಲೇ ಬಾಗಿಲ ಬಡಿಲಿಲ್ಲ, ಕಿಂಡಿತ್ತು. ಕಿಂಡಿಯಿಂದ ಬೆಳಕಿನಾಗ ಒಳಗೆ ತಾಯಿ ಕೂತಿದ್ದ ಕಂಡಿತು. ಮುಪ್ಪಾಗಿದ್ಲು, ತಾಯಿಗೆ ಮುಪ್ಪಾಗಿತ್ತು, ಆದರೆ ಮುಖದ ತೇಜಸ್ಸಾಯಿತು. ಅಲ್ಲೇ ಕೂತಾಳ, ಎದುರಿಗೊಂದು ದೀಪ ಉರಿತಿತ್ತು. ಆ ದೀಪದ ಎದುರಿಗೆ ಕೂತು ಆಕೆ ಪ್ರಾರ್ಥನಾ ಮಾಡ್ತಿದ್ಲು. ಇವ ಕೇಳ್ದ, ಏನು ಮಾಡ್ತಾಳ, ಏನು ಹೇಳ್ತಾಳ ಅಂತ ಕೇಳ್ದ. ಆಕೆ ಕೂತು ಪ್ರಾರ್ಥನಾ ಮಾಡ್ತಿದ್ಲು, ಪರಮಾತ್ಮನೇ, ನಮ್ಮ ಹುಡುಗ ಹೋಗ್ಯಾನ ನಿನ್ನ ನೋಡಾಕ, ಅವನಿಗೆ ನೀನು ಬೇಗನೆ ದರ್ಶನ ಕೊಡು ಅಂತ ಪ್ರಾರ್ಥನಾ ಇಲ್ಲಿ ಮಾಡ. ತನ್ನ ಸಲುವಾಗೆಲ್ಲ, ನಮ್ಮ ಹುಡುಗ ಹೋಗ್ಯಾನ ನೀನು ನೋಡಬೇಕಂತ, ಈಗ 40 ವರ್ಷ ಆಯಿತು ಆತ ಹೋಗ್ಯಾನ, ಅವನಿಗೆ ನೀನು ದರ್ಶನ ಕೊಡು ಒಂದಿಷ್ಟು ಅಂತ ಪ್ರಾರ್ಥನಾ ಮಾಡ್ತಿದ್ಲು. ಇದನ್ನು ಕೇಳ್ದ ಹುಡುಗ, ಕೇಳ್ದ. ತತ್ಕ್ಷಣ ಅವನಿಗೆ ಹೊಳಿತು, 40 ವರ್ಷ ನನಗೆ ದರ್ಶನ ಕೊಡುವಂತ ಪ್ರಾರ್ಥನಾ ಮಾಡಿದ ತಾಯಿಯಲ್ಲೇ 40 ವರ್ಷ ನಾನು ಮರ್ತೇ ಬಿಟ್ಟಿದ್ನೆಲ್ಲ, ನಾನೆಲ್ಲೇ ಅಂದ. ಇನ್ನೊಬ್ಬರಿಗೆ ದರ್ಶನ ಆಗಲಿ ಅಂತ ಭಾವಿಸುವ ಹೃದಯ ಎಲ್ಲೇ, ನನಗಾಗಿ ನಾನು ಬಯಸೋದು ಇದು ಎಲ್ಲೇ, ಈ ಹೃದಯ ಎಲ್ಲೆ. ನೋಡ್ದ, ಆ ಬೆಳಕಿನ ಮಧ್ಯ ಭಗವತ್ ದರ್ಶನ ಆಗಿತ್ತು. ಬೆಳಕ ಮನೆ ತುಂಬ, ತಾಯಿಯ ಮನಸ್ಸಿನಲ್ಲೆಲ್ಲ ಬೆಳಕು. ಆ ಬೆಳಕೇ ದೇವರು, ಬತ್ಸ ಬರೀ ಬೆಳಕು ಗುಹೇಶ್ವರ. ಬಾಗಿಲ ಒತ್ತಿದ, ಬಾಗಿಲ ತೆರಿತು, ತಾಯಿ ಕೂತಾಳ, ಪ್ರಾರ್ಥನಾ ಮಾಡ್ತಾ ಇದ್ದಾಳ. ಎಂಥ ಸುಂದರ ದೃಶ್ಯ. ಬಾಯಿಜೀದ್ ಒಳಗೆ ಬಂದ ಕೂಡಲೇ ಕೇಳಿದ್ಲು, ದರ್ಶನ ಆಯ್ತೇನು ದೇವನದು ಅಂತ ಕೇಳಿದ್ಲು. ಆಯಿತು ಅಂದ. ಎಲ್ಲಿ ಅಂದ್ಲು? ಇಲ್ಲೇ ಅಂದ. ಇಲ್ಲೇ ಇಲ್ಲೇ ಇದೇ ಮನೆಯೊಳಗೆ, ಇದೇ ವಾತಾವರಣದಲ್ಲಿ ಸ್ವಚ್ಛಾದ ಮನಸ್ಸು, ತಿಳಿಯಾದ ಬೆಳಕು, ದೇವನ ದರ್ಶನ ಅಂದ.
ದೇವದರ್ಶನ. ಹೇಳಿ, ಎಂಥ ಸುಂದರವಾದಂಥ ಬದುಕ ಇದೆ. ಎಲ್ಲಿ ಕಾಣಬೇಕೋ ಅಲ್ಲೇ ಕಾಣಬೇಕು, ಎಲ್ಲಿ ಬೇಕಾದಲ್ಲಿ ಕಾಣಬಹುದು. ಆತ ಮನೆಯಲ್ಲಿ ಕಂಡ, ನೀವು ಹೊರಗೆ ಕಾಣಬಹುದು, ಭೂಮಿಯಲ್ಲಿ ಕಾಣಬಹುದು, ಆಕಾಶದಲ್ಲಿ ಕಾಣಬಹುದು. ವಿಜ್ಞಾನಿಗಳು ಸತ್ಯದಲ್ಲಿ ಕಾಣ್ತಾರೆ, ತತ್ವಜ್ಞಾನಿಗಳು ತತ್ವದಲ್ಲಿ ಕಾಣ್ತಾರೆ, ಅನುಭಾವಿಗಳು ಆನಂದದಲ್ಲಿ ಕಾಣ್ತಾರೆ. ನಾವೆಲ್ಲ ಪರಮಶಾಂತಿ ಸೌಂದರ್ಯದಲ್ಲಿ ಕಾಣೋದು ಸತ್ಯಂ ಶಿವಂ ಸುಂದರಂ. ದೇವರನ್ನು ಹುಡುಕಾಡೋದಲ್ಲ, ದೇವರನ್ನು ಅನುಭವಿಸೋದು. ಎಲ್ಲೆಲ್ಲಿ ಅದು ಅನುಭವಿಸಬೇಕಾಗಿತ್ತು ಅಂದರೆ ಒಂದೇ ಕೆಲಸ ಮಾಡೋದು ಏನು? ಮನಸ್ಸನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುವುದು. ಸ್ವಚ್ಛ ಮನಸ್ಸು ನೋಡೇವಿಷ್ಟು ದಿವಸ ಸ್ವಚ್ಛ ಮನಸ್ಸು, ಹುಡುಗದಂಗೆ ತೊಳೆದಂಗೆ ಇಲ್ಲ ಹಾಂಗೆ ಮನಸ್ಸು, ತಿಳಿ ತಿಳಿಯಾದ ಮನಸ್ಸು, ತಂಪು ತಂಪಾದ ಮನಸ್ಸು. ಇಂಥ ಮನಸ್ಸೊಂದು ಇದ್ದರೆ ದೈವ ಕಾಣಿಸೋದಿಲ್ಲೇನು? ನಮ್ಮದು ಹೆಂಗಾಗ್ಯದ ಅಂದ್ರೆ ಸಾಕ್ಷಾತ್ ಅವನೇ ಬಂದು ಎದುರಿಗೆ ನಿಲ್ಲಬೇಕು. ಹೆಂಗೆ? ನಾಲ್ಕು ಕೈಯ ಇಲ್ಲ, ಶೈವರಿದ್ರೆ ಮೂರು ಕಣ್ಣ, ಕೈಯಾಗ ಒಂದು ತ್ರಿಶೂಲ, ಮೈ ಮೇಲೆಲ್ಲ ಒಂದಿಷ್ಟು ಏನವು ಹಾವ, ಚರ್ಮ ಸುತ್ತಕೊಂಡಾನ, ಹೆಂಡತಿ ಕರ್ಕೊಂಡಾನ, ಇಬ್ಬರು ಮಕ್ಕಳನ್ನು ತಗೊಂಡಾನ, ನಿಮ್ಮ ಎದುರಿಗೆ ಬಂದು ನಿಂತಾನ. ಹಿಂಗಾದ್ರೆ ಹಿಂಗೆ ಯಾಕೆ ಬರೋದಿಲ್ಲವ ಅಂದ್ರೆ ಬಂದ ಅಂತ ತಿಳ್ಕೊಳ್ಳಿ, ನೀವೇನು ಮಾಡೋರು? ಏನು ಮಾಡೋರು? ಒಂದು ನಿಮಿಷ ನೋಡ್ತೀರಿ, ನಮಸ್ಕಾರ ಮಾಡ್ತೀರಿ, ಕೂಡ್ತೀರಿ, ಮತ್ತೇನು ಮಾಡೋರು? ಏನೋ ಬೇಡ್ಕೊಳ್ಳೋದು ಬೇಡ್ಕೋತೀರಿ, ಮುಂದೇನು ಮಾಡೋದು? ಮುಂದೇನು? ಅವ ಹಂಗೆ ನಿಂತ ಹೋಗಬಾರ್ದು ಅಂತ. ಏನಾರೇ ಮಾಡೋರು, ಮುಂದೇನು ಮಾಡೋರು? 10 ನಿಮಿಷ ದಾರಿ ಕಾಯ್ದರೆ, 20 ನಿಮಿಷ ದಾರಿ ಕಾಯ್ದರೆ ಹೋಗೋ ಲಕ್ಷಣನೇ ಕಾಣಲಿಲ್ಲ. ಗಾಬರಿ ಆದರೆ ಕೊನೆಗೆ ಹೇಳಿದ್ರಿ ಹೋಗಿ ಬನ್ನಿ ಅಂತ. ಅದಕ್ಕೆ ದೇವರಂದ ಹೋಗಿ ಇವನಿಗೆ ಭೇಟಿಯಾಗಿ ಹೋಗಿ ಬಾ ಅಂತ ಹೇಳೋಕೆ ತಾ ಮೊದಲೇ ಭೇಟಿನೇ ಆಗದಿದ್ದರೆ ಮುಗಿದ ಹೋಗ್ತದಲ್ಲ.
ದೇವ್ರಿಗೆ ಗೊತ್ತದ ಇವರು ಭಾಳ ದಿವಸ ಇಟ್ಕೊಳ್ಳೋದಿಲ್ಲ ಅಂತ. ಸುಮ್ಮನೆ ಈಗ ಗಣಪತಿ ಬರ್ತಾನಲ್ಲ, ಎಷ್ಟು ದಿವಸ ಇಟ್ಕೋತೀರಿ? ಏನೋ ಒಂದು 4 ದಿವಸ ಚೌತಿ ಅದು ಇದು 4 ದಿವಸ, ಕೊನೆಗೆ ಅವನು ಒಲ್ಲಂತಿರ್ತಾನೆ ಹೋಗಾಕ. ನಾವು ಬಿಡೋದಿಲ್ಲ. ಎತ್ತದವರೇ ತಗೊಂಡು ಹೊಂಟೆ ಬಿಟ್ಟಿರ್ತಾರೆ. ಎಲ್ಲಿಗೆ ಅಂತಾನೆ, ಎಲ್ಲಿ? ಅದಕ್ಕೆ ಅವ ಹೇಳ್ತಾನೆ, ಅಲ್ಲಿ ಹೋಗಿ ದೇವರಿಗೆ ಹೇಳ್ತಾನೆ, ನೀವು ಹೋಗಬೇಡ ಕೆಳಗೆ, ನನ್ನ ಬಗದಾರ ಇವರೆಲ್ಲರೂ ಕೂಡಿ. ಇನ್ಯಾಕೆ? ಗಣಪತಿ ಭಾಳ ಜಾಣ, ಎಲ್ಲ ದೇವ್ರಿಗೆ ಹೇಳ್ತಾನೆ, ನಾ ಒಬ್ಬ ಹೋಗಿ ಬರ್ತೀನಿ ಪ್ರತಿ ವರ್ಷ, ನೀವು ಯಾರ್ಯಾರು ಬರಕ್ಕೆ ಹೋಗಬೇಡ್ರಿ. ಏನು ಮಾಡೋದು? ಎದ್ದದ್ದನ್ನೇ ಕಾಣದಂಥ ನಮ್ಮ ಕಣ್ಣ ಅಂಥ ನಿರಾಕಾರವನ್ನು ಇನ್ಯಾವಾಗ ಕಾಣೋದು? ದೇವರು ಹೀಗೆ ಎಲ್ಲ ರೂಪದಲ್ಲಿ, ಎಲ್ಲ ರೂಪದಲ್ಲಿ ಏನೇನು ಸುಂದರದ, ಏನೇನು ಶಾಂತದ, ಏನೇನೋ ಸತ್ಯದ, ಅಲ್ಲೇ ದೇವರು, ಅದೇ ದೇವರು. ಅದಕ್ಕೆ ಭಾರತೀಯರ ದೇವರೇ ಬ್ಯಾರೆ, ಮತ್ತು ಉಳಿದವರ ದೇವರು ಸ್ವಲ್ಪ ಬ್ಯಾರೆ. ಎಲ್ಲ ಮ್ಯಾಲೋ ಎಲ್ಲೋ ಇರ್ತಾರೆ. ಭಾರತೀಯ ದೇವರು ಸುತ್ತ ಮುತ್ತ ವಿಶ್ವ ಎಲ್ಲ ಅದೇ. ಈಶಾವಾಸ್ಯಮಿದಂ ಸರ್ವಂ ಯತ್ ಕಿಂಚ ಜಗತ್ಯಾಂ ಜಗತ್. ಎಲ್ಲಿ ನೋಡಿದಡಲ್ಲಿ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ. ಏನು ಸರ್ವತೋ ಚಕ್ಷು ನೀನೇ ದೇವ, ಸರ್ವತೋ ಮುಖ ನೀನೇ ದೇವ, ಸರ್ವತೋ ಬಾಹು ಸರ್ವತೋ ಪಾದ ನೀನೇ ದೇವ. ಇದನ್ನು ಹೇಳಿದವ್ರು ಯಾರು? ಶರಣರೇ. ಎಲ್ಲಿ ನೋಡಿದ ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ. ದೇವರೇ ದೇವರು. ಇದು ಜಗತ್ತಂದ್ರೆ ಏನು? ಇದು ದೇವರ ರೂಪ, ಇದು ದೇವರ ರೂಪ. ಇಷ್ಟೆಲ್ಲ ಅದ್ಭುತವಾದ ಜಗತ್ತನ್ನೇ ದೇವರಂತ ಭಾವಿಸದಂಥ ಮನುಷ್ಯ ಇನ್ಯಾವಾಗ ದೇವರನ್ನು ಕಾಣೋದು? ಇಂದ ಮನೆಗೆ ಹೋಗ್ರಿ, ಮನಿನೇ ದೇವರ ನಿವಾಸ. ಮಕ್ಕಳು ದೇವರು, ಹೆಂಡತಿ ದೇವರು, ಅಥವಾ ಪತಿ ದೇವರು, ತಾಯಿ ದೇವರು, ತಂದೆ ದೇವರು, ಸುತ್ತ ಮುತ್ತ ಎಲ್ಲ ದೇವರು. ಪವಿತ್ರ ಭಾವದಿಂದ ನೋಡೋದು. ಮತ್ತು ದೇವರದನ್ನು ತಿಳ್ಕೊಂಡು ಅದನ್ನು ಹುಡುಗನ್ನು ಕುಂಡ್ರಿಸಿ ಅದಕ್ಕೆ ಅಭಿಷೇಕ ಹಾಕಿ ಹೀಗೆಲ್ಲ ಮಾಡ್ಕೋತ ಕೂತ್ರದು ದೇವರಲ್ಲ. ಸಂತೋಷ ಪಡೋದೇ ಪೂಜಾ. ನೋಡಿ ಆನಂದ ಪಡಬೇಕು ಮನುಷ್ಯ, ಅದೇ ಪೂಜಾ. ಈಗ ಹೂಗಳದಾವು, ದೇವರು ಅಂದ್ರೇನು? ದೇವರಂದ್ರೇನು? ಏನು ಅದಕ್ಕೆ ಸುಮ್ಮನೆ ಹಿಂಗೆ ಕೂತ್ಕೊಂಡು ಅದಕ್ಕೊಂದು ಶಲ್ಯ ಹೊದಿಸೋದು ಇಲ್ಲ, ಹೀಗೆಲ್ಲ ಮಾಡ್ಕೋತ ಕೂಡೋದಕ್ಕೆ ಊದುಬತ್ತಿ ಬೆಳಗೋದು, ಅದಕ್ಕೊಂದಿಷ್ಟು ನೈವೇದ್ಯ ಹಿಡಿಯೋದು, ಅದು ಹೂ ಅಂತದ ಹಿಂಗ್ಯಾಕೆ ಮಾಡ್ತೀಯಾ ನೀನು? ನಾನು ದರ್ಶನ ಕೊಡ್ತಾ ಇದ್ದೇನೆ ಅಷ್ಟು. ಇದು ದರ್ಶನ, ನೀನು ನೋಡಿ ಸಂತೋಷ ಪಡು, ಅದು ಪೂಜಾ, ಅದು ಪೂಜಾ. ಹೋಗು ದೇವಾಲಯಕ್ಕೆ ಹೋಗು, ನೋಡು, ಆನಂದ ಪಡು ಅಷ್ಟು. ಸಮುದ್ರಕ್ಕೆ ಹೋಗು, ನೋಡು, ಆನಂದ ಪಡು. ಹರಿವ ನದಿಯ ದಂಡೆಯೊಳಗೆ ಕೂತ್ಕೊಂಡು ಸಂತೋಷ ಪಡು. ಸಂತೋಷವೇ ಪೂಜೆ. ಎಷ್ಟು ಅದ್ಭುತ ಇದು ಬದುಕಿನ ರೀತಿ. ಮನಸ್ವಾಮಿ ಸ್ವಚ್ಛ ಆಯಿತು ಅಂದರೆ, ಮಾತುಗಳು ಸ್ವಚ್ಛ ಆದರೆ, ಕೃತಿಗಳು ಸ್ವಚ್ಛ ಆದರೆ ಜಗತ್ತಿನಲ್ಲೆಲ್ಲ ದೇವರು. ಇದು ಮಾತು ಹೇಳಿದ್ದು ಈಗಿಂದಲ್ಲ. ನಮ್ಮ ದೇಶದೊಳಗೆ 10,000 ವರ್ಷಗಳಿಂದ ಹಿಂದೆ ಅಲ್ಲಿ ಋಷಿಗಳಿದ್ದರು. ಇದ ನಾಡಿನಾಗ ಋಷಿಗಳಂತಿದ್ರು. ಅವರ ಹೆಸರು ಯಾವಿಲ್ಲ, ಆದರೆ ಅವರೆಲ್ಲ ಋಷಿಗಳೇ. ಅವರು ಹೇಳಿದರು, ಈಶಾವಾಸ್ಯಮಿದಂ ಸರ್ವ ಯತ್ ಕಿಂಚ ಜಗತ್ಯಾಂ ಜಗತ್. ಇಲ್ಲೇನು ಒಂದು ಕಣ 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 ಅದ, ಎಲ್ಲವೂ ದೇವನಿಂದ ತುಂಬಿ ಹೋಗಿದೆ. ಇವಾಗಿನ ಮಾತಲ್ಲ, ಅಷ್ಟು ಹಿಂದ. ಅವ್ರ ಕಣ್ಣ ಹೆಂಗಿರಬೇಡ, ಅವ್ರ ಮನಸ್ಸ ಹೆಂಗಿರಬೇಡ, ದೇವರು ಸಾಕ್ಷಾತ್ಕಾರ ಆಗಲಿಲ್ಲ ಅಂತೂ ಒಬ್ಬ ಹೇಳಲಿಲ್ಲ. ಯಾಕೆ? ಅವರಿಗೆ ದೇವರಂದರೆ ಏನು ಗೊತ್ತಾಗಿ ಬಿಟ್ಟಿತ್ತು. ನೋಡಿ ಆನಂದ ಪಡಿ. ಇದೇನು ಮಣ್ಣ ಅನ್ನಬೇಡ, ಅದೇ ದೇವರು. ಮಣ್ಣಿಲ್ಲದೆ ಇದ್ದರೆ ಗತಿ ಏನು? ಇದೇನು ಹೊಲಸು ಮಣ್ಣ ಹಿಂಗನಬೇಡ. ಮಣ್ಣು ಮೇಲೆ ಕುಂಡ್ರೋದು, ಮಣ್ಣಿನಿಂದಲೇ ಎಲ್ಲ ಬರೋದು, ಮಣ್ಣ ಮೇಲೆ ಮಲಗೋದು, ಬದುಕೋದೆಲ್ಲ ಮಣ್ಣಿನ ಮೇಲೆ. ಇಷ್ಟೆಲ್ಲ ಮಾಡುವ ಮಣ್ಣು ಸಾಮಾನ್ಯ ಏನು? ಅದು ದೇವರು ಅಷ್ಟೆ, ಅದು ದೇವರು. ಒಂದು ಸಣ್ಣ ಸಣ್ಣ ಕಲ್ಲ ತಗೊಂಡು, ಒಂದು ಬಂಡೆಗಲ್ಲ ತಗೊಂಡು ಕೆತ್ತಿ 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 ಒಂದಿಷ್ಟು ಇಟ್ಟರೆ ದೇವರಂತ ನೋಡುವ ಮನುಷ್ಯನೇ, ಬಂಡೆಗಲ್ಲೂ ದೇವರೇ, ಈ ಜಗತ್ತೇ ದೇವರು. ಎಷ್ಟು ಅದ್ಭುತ ದರ್ಶನ.